ಬಳಸ್ಕೊಂಡು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಕುದೀಲಿ ಒಂದು ಸ್ವಲ್ಪ ಒಂದು ಸ್ವಲ್ಪ ಹಸಿ ವಾಸನೆ ಒಂಥರ ಹುರಿದು ಹುರಿದಿದ್ದೀವಿ, ಆದರೂ ಒಂಚೂರು ಹಸಿ ವಾಸನೆ ಹೋಗುತ್ತಲ್ಲ, ಒಂದು ಸ್ವಲ್ಪ ಇದು ಆಗಲಿ, ಚೆನ್ನಾಗಿ ಕುದಿಲಿಕ್ಕೆ ಸ್ಟಾರ್ಟ್ ಆಗಲಿ. ಆಮೇಲೆ ಪನ್ನೀರ್ ಹಾಕೋಣ ಅದಕ್ಕೆ. Hello friends, good morning, welcome back to my channel J V S C vlogs. ಬನ್ನಿ ಈಗ ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ನೀವು ನೋಡ್ಬೋದು ಮೆಹಂದಿ ಹಚ್ಕೊಂಡಿದ್ದೀನಿ ಇವತ್ತು. ಒಂದು ಸ್ವಲ್ಪ ಕಲರ್ ಹಾಕ್ಕೋಬೇಕಿತ್ತು, ಕಲರ್ ಬೇಡ ಇವತ್ತು ಮೆಹಂದಿ ಹಾಕೊಳ್ಳೋಣ ಅಂತೇಳಿ ಮೆಹಂದಿ ಹಾಕ್ಕೊಂಡಿದ್ದೀನಿ. ಮುಂದಿನ ವಾರ ಒಂದು ಸ್ವಲ್ಪ ಕಲರ್ ಹಾಕ್ಕೊತೀನಿ. ಓಕೆ, ಈಗ ನೀರಿಗೆ ಮೋಟ್ರ್ ಆನ್ ಮಾಡಿ ಬಂದೇನಿ. ಹಾಗೆ ನಿನ್ನೆ ಒಂದು ಸ್ವಲ್ಪ ಬಟ್ಟೆ ತೊಳೆದು ಹಾಕಿದ್ದೆ, ಅವು ಇನ್ನೂ ಹಸಿ ಅದಾವು, ತಗೊಂಬರಕ್ಕೆ ಹೋಗಿದ್ದೆ. ಎಷ್ಟು ಚಳಿ ಐತಿ ಬೆಳಗ್ಗೆ, ಮೆಹಂದಿ ಹಚ್ಕೊಳಕ್ಕೆ ಹೆದರಿಕೆ ಆಗೈತಿ ಈಗ. ಯಾಕಂದ್ರೆ ಮೆಹಂದಿ ತಂಪಲ್ಲ, ಹಚ್ಕೊಂಡ್ರೆ ಅಲ್ಲಿ ಶೀತ ಆಗಿಬಿಡುತ್ತೋ ಏನೋ ಅಂತ ಹೆದರಿಕೆ. ಶೀತ ಆದ್ರಂತೂ ತಡ್ಕೊಳಕ್ಕೆ ಆಗಲ್ಲ. ಈಗ ಬೆಳಗ್ಗೆ ಸ್ವಲ್ಪ ಬೇರೆ ಕೆಲಸ ಇದೆ, ಹಾಗಾಗಿ ಇವತ್ತು ರೊಟ್ಟಿ ಮಾಡಲ್ಲ. ನಿನ್ನೆ ರೊಟ್ಟಿ ಮಾಡಿದ್ದೆ, ಇವತ್ತು ತಿಂಡಿ ಮಾಡೋಣ ಅಂತ ತೋಯಿಸಿದ ಮಂಡಕ್ಕಿ ಮಾಡಿ ಏನು ಮಾಡೋದು. ಪಾತ್ರೆಗಳೆಲ್ಲ ಹಾಗೆ ಇದ್ದವು, ನೀವು ನೋಡ್ಬೋದು, ಹಾಗೆ ಇದ್ದವು ಪಾತ್ರೆಗಳು. ದಬಾಕಬೇಕು ಅಷ್ಟನ್ನು ಕ್ಲೀನಾಗಿ ಹೊಂದಿಸ್ಕೊಂಡು ನೀರು ಬಿಡ್ಬೇಕು. ಇದಕ್ಕೇನು ನೀರು ಬಿಟ್ಟಿಲ್ಲ, ಇದನ್ನು ಕ್ಲೀನಾಗಿ ತೊಳೆದು ಇದಕ್ಕೆ ನೀರು ಇದು ಅಡುಗೆ ಮಾಡೋಕ್ಕೆ ನೀರು ತುಂಬಿಟ್ಕೊಂತೀನಿ ಇದರಲ್ಲಿ. ಹಾಗಾಗಿ ರಾತ್ರಿ ಬೇಳೆ ಬೇಯಿಸಿದ್ದೆ, ಕುಕ್ಕರ್ ಹಾಗೆ ಇದೆ, ತೊಳೆಯೋಕೆ ಇಡ್ಬೇಕು ಈಗ ಇದನ್ನು. ಹಂಚುಗಳೆಲ್ಲ ಹಾಗೆ ಇದೆ ನೋಡಿ. ರಾತ್ರಿ ಪರೋಟ ಮಾಡಿದ್ದು, ಇದು ರೊಟ್ಟಿ ಮಾಡಿದ್ದು ಹಾಗೆ ಇದೆ. ಓಕೆ, ಇಷ್ಟು ಕೆಲಸ ಮಾಡ್ಕೋಬೇಕು. ಈಗ ಕೆನೆ ಮೊಸರು ಕೆನೆ ತಕ್ಕೋಬೇಕು, ಹಾಲಿನ ಮ್ಯಾಗಿನ ಕೆನೆ ತೆಗೆದು ಒಂಚೂರು ಕಾಯಕ್ಕೆ ಇಡಬೇಕು. ತೋಯಿಸಿದ ಮಂಡಕ್ಕಿ ಇವತ್ತು ತಿಂಡಿ. ಆಮೇಲೆ ಹಿಂದ್ಗಡೆ ಒಂದು ಸ್ವಲ್ಪ ಬಟ್ಟೆ ಅದಾವು, ಒಣ ಹಾಕ್ತಾವೆ, ಅವನು ತಗೊಂಬಂದು ಮಡಚಿಡ್ಬೇಕು. ನೀರಿಂದ ಇದನ್ನು ಕೆಂಟು ಸ್ಟಾರ್ಟ್ ಮಾಡ್ಬೇಕು. ಈಗ ಅಲ್ಲಿ ನೀರು ಮೋಟ್ರ್ ಆನ್ ಮಾಡಿ ಬಂದೀನಿ, ನೀರು ಮೇಲೆ ಏರ್ತಾ ಅದಾವು. ಓಕೆ, ಬನ್ನಿ ಇವತ್ತಿನ ವ್ಲಾಗ್ ಹೇಗೆಲ್ಲ ಇರುತ್ತೆ ಅದನ್ನು ನನ್ನ ಜೊತೆ ಶೇರ್ ಮಾಡ್ತೀನಿ. ಇಲ್ಲಿ ಒಗ್ಗರಣೆನ ರೆಡಿ ಮಾಡಿದೆ ನೋಡಿ, ಒಗ್ಗರಣೆ ರೆಡಿ ಆಗೈತಿ. ತೋಯಿಸಿದ ಮಂಡಕ್ಕಿ ಹಚ್ಚಂತ ಮಂಡಕ್ಕಿ ಹಾಕಿಟ್ಟೇನಿ, ಕೊಬ್ಬರಿ ತುರಿದಿಟ್ಟೇನಿ. ಇಲ್ಲಿ ಸಾಂಬಾರು ಕೂಡ ರೆಡಿ ಆಗೈತಿ, ನೋಡ್ಬೋದು ಸಾಂಬಾರು ಕಾಣಿಸ್ತೈತಲ್ಲ. ಓಕೆ, ನುಗ್ಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪನ್ನು ಹಾಕಿ ಸ್ವಲ್ಪ ಹಾಕಿ ಸಾಂಬಾರು ಮಾಡಿದ್ದೀನಿ. ಆ್ಯಪಲ್ ಅದಾವು, ಆ್ಯಪಲ್ಲು ಕಿತ್ತಳೆ ಹಣ್ಣಿನ ಸೀಸನ್ ಅಲ್ಲ, ಈ ಕಿತ್ತಳೆ ಹಣ್ಣಿನ ಸೀಸನ್, ಕಿತ್ತಳೆ ಹಣ್ಣನ್ನ ತಿಂತಾ ತಿನ್ನೋಕ್ಕೆ ಅಂತ ತರಿಸಿದ್ದೀನಿ. ಇದು ಆ್ಯಪಲ್ ಓಕೆ ನೋಡಿರಿ, ತಿಂಡಿ ತಿಂದು ಆತು. ತಿಂಡಿ ತಿಂದಾದಮೇಲೆ ಈಗ ತಲೆ ಸ್ನಾನ ಮಾಡ್ಕೊಂಡು ಬಂದೆ. ಮೆಹಂದಿ ಹಚ್ಕೊಂಡಿದ್ದೆಲ್ಲ, ತಲೆ ಸ್ನಾನ ಮಾಡ್ಕೊಂಡು ಬಂದೆ. ದೇವ್ರ ಪೂಜೆನ ಆಯಿತು. ಈಗ ಆವಾಗಲೇ ಸ್ವಲ್ಪ ಅನ್ನನೂ ಕೂಡ ಮಾಡಿಟ್ಟೆ. ಓಕೆ, ಈಗ ಒಂದು ವಿಡಿಯೋ ಎಡಿಟಿಂಗ್ ಮಾಡ್ಕೊಳೋದೈತಿ, ಮಾಡ್ಕೋಬೇಕು. ಹಾಗೆ ಇನ್ನೂ ಬಟ್ಟೆ ಗಿಟ್ಟೆ ಎಲ್ಲ ಮಡ್ಚೋ ಹಾಗೆ ಅದಾವು, ಸ್ವಲ್ಪ ಮಡ್ಚಿಡ್ಬೇಕು. ಟಿಫನ್ನು ತೋಸಿದ ಮಂಡಕ್ಕಿ ಆಗಿತ್ತು ಅಂತ ಹೇಳಿದ್ನಲ್ಲ, ಆಯಿತು ಅಷ್ಟೇ. ಇನ್ನೂ ಸ್ವಲ್ಪ ಬೇರೆ ಬೇರೆ ಕೆಲಸಗಳಿದಾವೆ, ಅವನ್ನ ಮಾಡಿಕೊಂಡು ಮತ್ತೆ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಹಲೋ ಫ್ರೆಂಡ್ಸ್, ಗುಡ್ ಈವ್ನಿಂಗ್ ಎಲ್ರಿಗೂ. ಈಗ ಸಾಯಂಕಾಲ ಆಗಿದೆ. ಬೆಳಗ್ಗೆ ನಾನು ಸ್ವಲ್ಪ ಬ್ಲಾಗ್ ಮಾಡಿಕೊಂಡೆ ಅಷ್ಟೇ, ಆಮೇಲೆ ಬ್ಲಾಗ್ ಮಾಡಲೇ ಇಲ್ಲ. ಇವತ್ತು ಮೆಹಂದಿ ಹಚ್ಕೊಂಡಿದ್ನಲ್ಲ, ಹಾಗಾಗಿ ಮೆಹಂದಿನ ಹಚ್ಕೊಂಡು ಸ್ವಲ್ಪ ಮನೆ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಿದೆ. ಗೊತ್ತಲ್ಲ, ಮಾಮೂಲು ಸೋಫಾ ಸೆಟ್ ಒರೆಸೋದು, ಕಿಟಕಿ ಅವನ್ನೆಲ್ಲ ಒರೆಸ್ಕೊಳ್ಳೋದು ಮಾಡಿಕೊಂಡೆ. ಇವತ್ತು ಸಿಂಪಲ್ ತಿಂಡಿಯಾಗಿತ್ತು. ಆಮೇಲೆ ಏನು ಕೆಲಸ ಇರಲಿಲ್ಲ, ಮನೆ ಕ್ಲೀನಿಂಗ್ ಕೆಲಸ ಮಾತ್ರ ಇತ್ತು. ಬಟ್ಟೆ ಗಿಟ್ಟೆ ಎಲ್ಲ ಒಣ ಹಾಕೋದು, ತಗ ತೊಗೊಂಬಂದು ಮಡ್ಚಿಡೋದು, ಒಣಗಿದ್ದವು, ಈ ಥರ ಎಲ್ಲ ಕೆಲಸ ಇತ್ತು. ಅದೆಲ್ಲ ಆದಮೇಲೆ ತಲೆ ಸ್ನಾನ ಮಾಡಿ ಆಮೇಲೆ ನಾನು ಬ್ಲಾಗ್ ಮಾಡಲೇ ಇಲ್ಲ, ವಿಡಿಯೋ ಮಾಡೋಕ್ಕಾಗಲಿಲ್ಲ. ಆಮೇಲೆ ಹಾಗೆ ಊಟ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಎದ್ದೆ. ಈಗ ವಾಕಿಂಗ್ ಹೋಗೋಣ ಅಂತ ಹೇಳಿ ಹೊರಟಿದ್ದೀನಿ. ಇನ್ನು ಟೀ ಕುಡ್ದಿಲ್ಲ, ಟೀ ಮಾಡ್ಬೇಕು. ಹಾಲು ಕಾಯಿಸಿದ ಈಗ ಟೀ ಕುಡಿದು ವಾಕಿಂಗ್ ಹೋಗಿ ಬರ್ಬೇಕು. ನನ್ನ ಮಗ ಸ್ಯಾಂಡ್ವಿಚ್ ತರ್ತೀನಿ ಅಂತ ಹೋಗಿದ್ದಾನೆ. ಇಲ್ಲಿ ನಮ್ಮ ಮನೆ ಹತ್ರ ಒಬ್ಬರು ತುಂಬ ಚೆನ್ನಾಗಿ ಸ್ಯಾಂಡ್ವಿಚ್ ಮಾಡ್ತಾರೆ, ವಿತೌಟ್ ಹಾಯ್ ಆಯಿಲು ಮತ್ತು ಬೇರೆ ಯಾವುದೇ ಮಸಾಲ ಅದು ಏನು ಹಾಕೋದಿಲ್ಲ ಜಾಸ್ತಿ. ತುಂಬ ಚೆನ್ನಾಗಿರ್ತೈತಿ. ತರಕಾರಿ ಮತ್ತು ಎಂಥದ್ದು ಗೋಧಿ ಹಿಟ್ಟಿನ ಬ್ರೆಡ್ಡನ್ನು ಬಳಸಿ ಚೀಸ್ ಹಾಕ್ತಾರೆ. ಆಮೇಲೆ ಬಟರ್ ಹಾಕಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ. ತುಂಬ ಚೆನ್ನಾಗಿರ್ತೈತಿ ಟೇಸ್ಟು. ಒಂದು ಸತಿ ನಾನು ಯಾವಾಗಲಾದ್ರೂ ಅಲ್ಲಿದೊಂದು ವಿಡಿಯೋ ಮಾಡ್ಕೊಂಬರ್ತೀನಿ. ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಅವರು ಸ್ನ್ಯಾಕ್ಸ್. ಹಾಗಾಗಿ ಅವ್ರ ಹತ್ರ ಸಾಯಂಕಾಲ ತರಿಸ್ಕೊಂಡು ಯಾವಾಗಾರ ಒಂದೊಂದು ಸತಿ, ಪದೇ ಪದೇ ಅಲ್ಲ, ಯಾವಾಗಲಾದ್ರೂ ಒಂದು ಸಲ ತರಿಸ್ಕೊಂಡು ತಿಂತೀನಿ. ನನ್ನ ಮಗ ತರ್ತೀನಿ ಅಂತ ಹೋಗಿದ್ದಾನೆ ಸ್ಯಾಂಡ್ವಿಚ್ಚು. ಹಸು ಹಸು ಅನಿಸ್ತಾ ಇತ್ತು ಯಾಕೋ ಸಾಯಂಕಾಲ, ಅದಕ್ಕೆ ತರ್ತೀನಿ ಅಂತ ಹೋಗಿದ್ದಾನೆ. ತಿಂದು ಟೀ ಕುಡಿದು ವಾಕಿಂಗ್ ಹೋಗಿ ಬರ್ತೀನಿ. ಅಲ್ಲಿವರೆಗೂ ಈಗ ದೇವ್ರ ಮುಂದೆ ದೀಪ ಹಚ್ಚಿ, ದೀಪ ಐತಿ, ಹಚ್ಚಿದ ದೀಪ ಐತಿ, ಸ್ವಲ್ಪ ಎಣ್ಣೆ ಹಾಕಿ ಬಾಗಿಲಿಗೆ ಊದಿನ ಕಡ್ಡಿ ಹಚ್ಬೇಕು. ಕಸ ಗಿಸ ಎಲ್ಲ ಒಡೆದಾಯಿತು, ಮುಖ ತೊಳೆದಾಯಿತು. ಓಕೆ ಬನ್ನಿ, ಒಂದು ರೌಂಡ್ ವಾಕಿಂಗ್ ಹೋಗಿ ಬರೋಣ. ಸಂಜೆ ಏನು ಅಡುಗೆ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಪನ್ನೀರ್ ಮಾಡೋಣ ಅಂತ ಇದ್ದೀನಿ ಇವತ್ತು. ನೋಡೋಣ, ಮಾಡಿದರೆ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆ ಬನ್ನಿ, ಈಗ ಟೀ ಕುಡಿದು ವಾಕಿಂಗ್ ಹೋಗಿ ಬರೋಣ. ಸ್ಯಾಂಡ್ವಿಚ್ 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 ಹ್ಞೂ ಚೆನ್ನಾಗಿದೆ ಚೆನ್ನಾಗಿದೆ.
ಆಯಿತು, ಚಾ ಕುಡಿ.
ಎರಡು ಗುಂಟೆ ತಗೋಬೇಕಂದ್ರೆ
ಹ್ಞೂ
ಹದಿನೆಂಟು ಹದಿನೆಂಟು ಇಪ್ಪತ್ತು ಲಕ್ಷ ಅಂದ್ರೆ ನಲ್ವತ್ತು ಲಕ್ಷ ಬರೀ ಸೈಟ್ಗೆ ಹೋಗ್ತೈತಿ ಇಲ್ಲಿ ತಗೊಂಡಿದ್ರು.
ಹ್ಞೂ ನೆಕ್ಸ್ಟ್ ಬೆಳಕೈತೆ ನಾನು ನಂಗೆ ಕಾಣಿಸ್ತೈತಿ, ಬೆಳಕಿಲ್ಲ, ಕತ್ಲ ಕತ್ಲ. ಎಷ್ಟೆಷ್ಟು ದೂರ ಅದಾವು ಮನೆಗಳು. ಒಂದು ಮನೆಯಿಂದ ಒಂದು ಮನೆಗೆ ಹೋಗ್ಬೇಕಂದ್ರೆ ನಮ್ಮ ಅರಣೆಬೆನ್ನೂರಾಗ ಇಪ್ಪಟ್ಟು ಇದು ಆಗ್ಬೇಕು, ಸಿಟಿ ಬಸ್.
ನೋಡಿ, ಇಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಹೋಗ್ಬೇಕಂದ್ರೆ ಎಷ್ಟು ದೂರ ಆಕತಿ.
ಸಿಟಿ ಬಸ್ ಆದ್ರೆ ಹ್ಞೂ
ಹ್ಞೂ ಐದು ಸಾವಿರ ಅಂದ್ರೆ ಎಷ್ಟು ದೂರ.
ಅಕ್ಕಿ ತೊಳೆದು ಅನ್ನಕ್ಕಿಟ್ಟೇನಿ. ಇದ್ರಾಗ ಇನ್ನೂ ಒಂದು ಸ್ವಲ್ಪ ಅನ್ನ ಐತಿ. ಪನ್ನೀರ್ ತೊಗೊಂಬಂದೀನಿ, ತರ್ಸೀನಿ. ಪನ್ನೀರ್ ಮಾಡೋಣ ಅಂತ ಅದನಿ. ಚಪಾತಿ ಅದಾವು. ಚಪಾತಿ ಅಂದರೆ ಮೈದಾ ಹಿಟ್ಟಿಂದು, ಅದು ತಿನ್ನಬಾರ್ದು ಅಂತೇವಿ, ಅದು ತಗೊಂಬಂದು ಬಿಟ್ಟಿದ್ದಾನೆ. ಈ ಕಾ ಈ ಸಲ ಖಾಲಿ ಮಾಡಿ ನೆಕ್ಸ್ಟ್ ಟೈಮ್ ಅದನ್ನ ತರಬೇಡ ಅಂತ ಹೇಳಿ ಆರ್ಡ್ರ್ ಮಾಡ್ಬೇಕು ಅವನಿಗೆ. ಈಗ ಪನ್ನೀರ್ ಮಾಡ್ತೀನಿ. ಪನ್ನೀರ್ ಪಲ್ಯ ಮಾಡಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ ಅದ್ರದ್ದು. ಏನಿಲ್ಲ, ಅದೇ ಗ್ರೇವಿ ಮಾಡಿದ್ನೆಲ್ಲ, ಟೊಮೆಟೊ, ಈರುಳ್ಳಿ, ಗೋಡಂಬಿ, ಅದು ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಹುರಿದು, ಮತ್ತು ನಿಮಗೆ ಏನದು ಒಂದು ನಿಮಿಷ ಹೇಳ್ತೀನಿ, ಕ ಕಸೂರಿ ಮೇಥಿ ಅದನ್ನೆಲ್ಲ ಹಾಕಿ ಸ್ವಲ್ಪ ಹಸಿ ಕೊಬ್ಬರಿ ಹಾಕಿ ರುಬ್ಬಿ ಮಾಡ್ತೀನಿ. ಕ್ಯಾಪ್ಸಿಕಮ್ ಇದೆ, ಕ್ಯಾರೆಟು ಕ್ಯಾಪ್ಸಿಕಮ್ಮು ಹಾಕಿ ಮತ್ತು ಪನ್ನೀರ್ ಅದನ್ನು ಮ್ಯಾರಿನೇಟ್ ಮಾಡ್ಕೋಬೇಕು. ಪನ್ನೀರನ್ನು ಪನ್ನೀರನ್ನ ಹೆಚ್ಚಿ ಮ್ಯಾರಿನೇಟ್ ಮಾಡಿ ಇಟ್ಕೋಬೇಕು. ಇದರಲ್ಲಿ ಹಾಕಿ ಹುರಿದು ಇಟ್ಕೊಂಡು ಆಮೇಲೆ ಅದು ಪಲ್ಯ ಮಾಡಿ ಅದಕ್ಕೆ ಹಾಕಿ ಮಾಡ್ತೀನಿ ಅಷ್ಟೇ. ಮಾಡಿದ ಮೇಲೆ ನಾನು ನಿಮಗೆ ತೋರಿಸ್ತೀನಿ, ಅದಕ್ಕೆ ಏನೇನು ಹಾಕ್ತೀನಿ ಅಂತ ಕೂಡ ತೋರಿಸ್ತೀನಿ. ಈಗ ರೈಸು ಆಗ್ತಾಯಿದೆ. ಇದನ್ನ ಸ್ವಲ್ಪ ಜೀರಾ ರೈಸ್ ಮಾಡಿಬಿಡ್ತೀನಿ. ಸಾಂಬಾರು ಐತಿ ಮಧ್ಯಾಹ್ನದ, ಯಾರೂ ತಿನ್ನೋದಿಲ್ಲ ಅದನ್ನೀಗ. ಜೀರಾ ರೈಸ್ ಮಾಡ್ತೀನಿ. ಒಂದು ಕ್ಯಾಪ್ ಪನ್ನೀರ್ ಪನ್ನೀರ್ ಗ್ರೇವಿ ಮಾಡಿ ತೋರಿಸ್ತೀನಿ ನಿಮಗೇನಂತ. ಈಗ ನೋಡಿ, ಇದನ್ನು ನಾನು ಪನ್ನೀರನ್ನು ಪೀಸ್ ಪೀಸ್ ಕಟ್ ಮಾಡಿ ಒಂದು ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕಿ ಹುರ್ಕೋಬೇಕು. ಈಗ ನಾನು ಇದಕ್ಕೆ ಉಪ್ಪನ್ನು ಹಾಕ್ತೀನಿ. ಒಂಚೂರು ಉಪ್ಪು, ಭಾಳ ಹಾಕೋದಿಲ್ಲ, ಒಂಚೂರು ಉಪ್ಪು, ಹಾಗೆ ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕ್ತೀನಿ. ಒಂದು ಸ್ವಲ್ಪ ಹಾಕಿ ಇದನ್ನು ಚೆನ್ನಾಗಿ ಈ ರೀತಿ ಕಲಸಿ ಇಡ್ತೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಮಾಡ್ತಾರೆ. ನಾನೊಂದು ಸಲ ಒಂಚೂರು ಮೊಸರು ಹಾಕ್ತಾ ಇದ್ದೀನಿ. ಮೊಸರು, ಖಾರದ ಪುಡಿ, ಉಪ್ಪನ್ನು ಹಾಕಿ ಈ ರೀತಿ ಮಾಡಿ ಇಟ್ಕೊತೀನಿ. ಈಗ ಇದು ಸ್ವಲ್ಪ ಹೀಗೆ ಇರಲಿ. ಇದು ಸ್ವಲ್ಪ ಮ್ಯಾರಿನೇಟ್ ಆಗಲಿ. ಇದಕ್ಕೇ ಗರಂ ಮಸಾಲ ಪುಡಿ, ಅರಶಿನ ಪುಡಿ, ಜೀರಾ ಪುಡಿ, ಜೀರಿಗೆ ಪುಡಿ ಎಲ್ಲದನ್ನು ಹಾಕ್ತಾರೆ. ಈಗ ಸದ್ಯಕ್ಕೆ ಇದಿಷ್ಟು ಇರಲಿ. ಓಕೆ, ಈಗ ಇದಿರಲಿ. ಮತ್ತು ನೆಕ್ಸ್ಟ್ ಏನು ಮಾಡೋದಂತ ತೋರಿಸ್ತೀನಿ ನಾನು. ನೋಡಿ, ಹುರಿಯೋದಕ್ಕೆ ಗೋಡಂಬಿ, ಈರುಳ್ಳಿ, ಟೊಮೆಟೊ, ಕರಿಬೇವು ಹಾಕ್ಕೊಂಡಿದ್ದೀನಿ. ಈಗ ಇದಿಲ್ಲಿ ಮ್ಯಾರಿನೇಟ್ ಮಾಡೋಕ್ಕಿಟ್ಟಿನ ಅದನ್ನು. ಇಲ್ಲಿ ಸಣ್ಣದಾಗಿ ಒಂದು ಕ್ಯಾರೆಟು, ಒಂದು ಕ್ಯಾಪ್ಸಿಕಮ್ಮು, ಒಂದು ಈರುಳ್ಳಿ ಇಟ್ಕೊಂಡಿದ್ದೀನಿ. ಈಗ ಇದನ್ನು ಫ್ರೈ ಮಾಡ್ತೀನಿ ಹಾಕಿ. ಸ್ವಲ್ಪ ಎಣ್ಣೆನ ಹಾಕಿ ಫ್ರೈ ಮಾಡ್ತೀನಿ.
ಇದು ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಈ ರೀತಿ ಟೊಮೆಟೊ ಮತ್ತು ಈರುಳ್ಳಿ ಟ್ರಾನ್ಸ್ಪರೆಂಟ್ ಆಗತ್ತನ ಹುರಿಬೇಕು. ನೀವು ಇದಕ್ಕೆ ಸೊಪ್ಪಿನ ಕಾಳು ಬೇಕಾದರೆ ಹಾಕ್ಕೋಬೋದು. ನಾನು ಸೊಪ್ಪಿನ ಕಾಳು ಹಾಕ್ತಾಯಿಲ್ಲ, ಯಾಕಂದರೆ ಅದ್ರ ಫ್ಲೇವರು ನಮ್ಮ ಮನೆಗೆ ಯಾರಿಗೂ ಇಷ್ಟ ಆಗಲ್ಲ. ಹಾಗಾಗಿ ನಾನು ಅದನ್ನು ಹಾಕ್ತಾಯಿಲ್ಲ. ಇವಾಗ ಇದಿಷ್ಟು ಫ್ರೈ ಆಯಿತು, ಸಾಕು. ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಇದಕ್ಕೆ ಒಂಚೂರು ಅರಶಿನ ಪುಡಿ, ಹಾಗೆ ಖಾರದ ಪುಡಿ, ಖಾರದ ಪುಡಿ, ಹಾಗೆ ಸ್ವಲ್ಪ ಉಪ್ಪನ್ನು ಹಾಕ್ತೀನಿ. ಉಪ್ಪು ಆಲ್ರೆಡಿ ಅದರಲ್ಲೂ ಇದೆ, ಇದರಲ್ಲೂ ಇದೆ, ನೋಡ್ಕೊಂಡು ಹಾಕ್ಕೋಬೇಕು. ಒಂಚೂರು ಉಪ್ಪು, ಒಂದು ಸ್ವಲ್ಪ ಟೇಸ್ಟಿಗೋಸ್ಕರ ಸಕ್ಕರೆ ಹಾಕ್ತೀನಿ. ನೀವು ಸಕ್ಕರೆ ಬೇಕಾದರೆ ಸ್ಕಿಪ್ ಮಾಡ್ಬೋದು. ಒಂಚೂರು ಟೇಸ್ಟಿಗೋಸ್ಕರ ಒಂದೆರಡು ಒಳಗೆ ಹಾಕ್ತೀನಿ ಅಷ್ಟೇ. ಓಕೆ, ಆಮೇಲೆ ಇದಕ್ಕೆ ಗರಂ ಮಸಾಲ ಎಷ್ಟು ಹಾಕ್ತೀನಿ. ನಾನು ಜಾಸ್ತಿ ಹಾಕಲ್ಲ ಮಸಾಲ ಪುಡಿ, ಯಾಕಂದರೆ ಮಸಾಲ ಘಾಟ ಹೊಡಿತೈತಿ, ಹಾಗಾಗಿ ಎಷ್ಟು ಹಾಕಿನಿ. ಈಗ ಇದನ್ನು ನುಣ್ಣಗೆ ಸ್ವಲ್ಪ ನೀರು ಹಾಕಿ ರುಬ್ಕೊಂಬರ್ತೀನಿ. ಗ್ಯಾಸ್ ಹಚ್ಚಿ ಒಂದು ಪಾತ್ರೆ ಇಟ್ಕೊಂಡಿದ್ದೀನಿ. ಆ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿಟ್ಕೊಂಡಿನಿ. ಎಣ್ಣೆ ಅದು ನೋಡಿ, ಗ್ಯಾಸ ಹಚ್ಚಿದ್ದೀನಿ. ಈಗ ಇದನ್ನು ಹಾಕ್ತೀನಿ ಫಸ್ಟು. ಈಗ ಮಸಾಲೆ ಏನು ಅದನ್ನ ಹುರ್ಕೊಂಡಿದ್ನೆಲ್ಲ ಅದನ್ನು ಮಿಕ್ಸಿ ಮಾಡಿ ಇಟ್ಕೊಂಡಿನಿ. ಬನ್ನಿ, ಈಗ ಎಣ್ಣೆ ಕಾದ ತಕ್ಷಣ ಇದನ್ನ ಹಾಕೋಣ. ಎಣ್ಣೆ ಕಾಯ್ತಾ ಇದೆ, ಎಣ್ಣೆ ಕಾದಿದೆ. ಈಗ ಇದನ್ನು ಹಾಕ್ತೀನಿ. ಇದನ್ನ ಹಾಕಿ ಹಸಿಮೆಣಸಿನ್ಕಾಯಿ ಬೀಜ, ಸಾರಿ ಕ್ಯಾಪ್ಸಿಕಮ್ ಬೀಜ ಚಟ್ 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 ಅಂತ ಐತಿ. ಇದು ಸ್ವಲ್ಪ ಫ್ರೈ ಆಗಲಿ. ನೋಡಿರಿ, ಇದು ಚೆನ್ನಾಗಿ ಫ್ರೈ ಆಗ್ತಾ ಐತಿ. ಫ್ರೈ ಆಗಿ ಟ್ರಾನ್ಸ್ಪರೆಂಟ್ ಆಯ್ತು. ಈಗ ಇನ್ನೊಂದು ಸ್ವಲ್ಪ ಆಗಲಿ. ಈಗ ರುಬ್ಬಿಟ್ಕೊಂಡಿರುವಂಥ ಮಸಾಲೆನ ಅದಕ್ಕೆ ಆ್ಯಡ್ ಮಾಡೋಣ.
ಇದಕ್ಕೆ ಸ್ವಲ್ಪ ನೀರು ಹಾಕಿ ಕ್ಲೀನಾಗಿ ಅದನ್ನು ಸರಿ ಮಾಡಿ ಇದಕ್ಕೆ ಹಾಕ್ತೀನಿ. ನೋಡಿ, ಈಗ ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಚೆನ್ನಾಗಿ ಕುದೀಲಿ. ಒಂದು ಸ್ವಲ್ಪ ಒಂದು ಸ್ವಲ್ಪ ಹಸಿ ವಾಸನೆ ಒಂಥರ ಹುರಿದು ಹುರಿದಿದ್ದೀವಿ, ಅದನ್ನು ಒಂಚೂರು ಹಸಿ ವಾಸನೆ ಹೋಗುತ್ತಲ್ಲ, ಒಂದು ಸ್ವಲ್ಪ ಇದು ಆಗಲಿ, ಚೆನ್ನಾಗಿ ಕುದಿಯೋದಕ್ಕೆ ಸ್ಟಾರ್ಟ್ ಆಗಲಿ. ಆಮೇಲೆ ಪನ್ನೀರ್ ಹಾಕೋಣ ಅದಕ್ಕೆ. ಈಗ ನೋಡಿ, ಇದು ಕುದಿಯೋಕ್ಕೆ ಸ್ಟಾರ್ಟ್ ಆಯ್ತಲ್ಲ. ಇವಾಗ ನಾವು ಪನ್ನೀರನ್ನ ಹಾಕಿಬಿಡೋಣ. ಒಂದು ನಿಮಿಷ ಹಾಕ್ತೀನಿ, ಅದು ಹತ್ಕೊಂಡ್ಬಿಟ್ಟಿದೆ. ಓಕೆ, ಒಂದೆರಡು ಇದರಲ್ಲೇ ಇದ್ದಾವು, ಹಾಕ್ತೀನಿ. ಹಾಕಿ ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದು ಚೆನ್ನಾಗಿ ಸ್ವಲ್ಪ ಸ್ವಲ್ಪ ಒಂದು ಹತ್ತು ನಿಮಿಷ ಇದನ್ನು ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟು ಕುಕ್ ಮಾಡೋಣ. ಗ್ಯಾಸನ್ನು ಲೋ ಫ್ಲೇಮಲ್ಲಿ ಇಟ್ಟಿದ್ದೀನಿ.